Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 84ನೇ ಅಧ್ಯಾಯ 11ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಆತನು ಸದ್ಭಕ್ತರಿಗೆ ಯಾವ ಶುಭವನ್ನು ದಯಪಾಲಿಸದೇ ಇದ್ದಾನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಆತನು ಸದ್ಭಕ್ತರಾದ ಜನರಿಗೆ ಅನೇಕ ಶುಭಗಳನ್ನು ಉಂಟು ಮಾಡ್ತಾನೆ ಎಂದು ಈ ವಚನದ ಮೂಲಕ ನಮ್ಮೊಂದಿಗೆ ಮಾತನಾಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಾವು ಆತನಲ್ಲಿ ಭಕ್ತಿಯಾಗಿ ನಾವು ನಡೆದು ಹೋಗುವಾಗ ಆತನು ನಮ್ಮ ಜೀವಿತಗಳಲ್ಲಿ ಏನ್ ಮಾಡುವವರಾಗಿದ್ದಾರೆ? ಒಂದು ಶುಭದ ಕಾರ್ಯಗಳನ್ನ, ಅಧಿಕವಾದ ಶುಭದ ಕಾರ್ಯಗಳನ್ನ ನಮ್ಮ ಜೀವಿತಗಳಲ್ಲಿ ಕೊಂಡು ಬರುವ ಆತನು ಆತನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ದಾವೀದನನ್ನು ನಾವು ನೋಡುವಾಗ ದಾವೀದನು ದೇವರಲ್ಲಿ ಅತ್ಯಾಸಕ್ತಿ ಉಳ್ಳವನಾಗಿ ನಡೆದು ಹೋದನು, ಭಯಭಕ್ತಿಯಿಂದ ನಡೆದು ಹೋದನು. ದೇವರು ಅವನ ಕಾರ್ಯವನ್ನೆಲ್ಲ ಆಶೀರ್ವಾದಿಸಿ ಅವನಿಗೆ ಜಯವನ್ನು ಉಂಟು ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ನಾವು ದೇವರಲ್ಲಿ ಅತ್ಯಾಸಕ್ತರಾಗಿ ನಾವು ನಡೆದು ಹೋಗಬೇಕು. ಸದ್ಭಕ್ತರಾಗಿ ನಾವು ನಡೆದು ಹೋಗುವಾಗ ಯಾವ ಶುಭವನ್ನು ಆತನು ದಯಪಾಲಿಸದೇ ಇದ್ದಾನು? ಪ್ರೀತಿಯುಳ್ಳ ದೇವಜನರೇ, ಅನೇಕ ಶುಭಗಳನ್ನು ನಮ್ಮ ಜೀವಿತಗಳಲ್ಲಿ ಆತನು ದಯಪಾಲಿಸುವವರಾಗಿದ್ದಾರೆ. ಉತ್ತಮವಾದ ತಂದೆಯಾಗಿದ್ದಾರೆ, ಉತ್ತಮವಾದ ಕುರುಬನಾಗಿದ್ದಾರೆ, ಉತ್ತಮವಾಗಿ ನಮ್ಮನ್ನು ನಡೆಸುವಂತಹ ಉತ್ತಮವಾದ ಕುರುಬನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ವಾಕ್ಯಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ನೀವು ಮುಟ್ರಿ, ಅವರ ಜೀವಿತಗಳಲ್ಲಿ ಕರ್ತನೆ ನೀನು ಕ್ರಿಯೆ ಮಾಡಿ. ಅಪ್ಪ, ನಿನ್ನ ಸದ್ಭಕ್ತರಿಗೆ ಶುಭದ ಕಾರ್ಯಗಳನ್ನ, ಮೇಲಿನ ಕಾರ್ಯಗಳನ್ನು ನೀನು ಅನುಗ್ರಹಿಸಿ ನಡೆಸು. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.